ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಸಿದ್ದನಕೊಳ್ಳ ಮಠದಲ್ಲಿ ಶ್ರೀ ಸಿದ್ದ ಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮ ಹೆಲಿಪ್ಯಾಡ್ ಮೂಲಕ ಹೂವಿನ ಮಳೆ ಸುರಿಸುವ ಮೂಲಕ ಶಾಸಕರಾದ ವಿಜಯಾನಂದ್ ಕಾಶಪ್ಪನವರ್ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ಭಾರತೀಯ ಚಿತ್ರರಂಗದ ಸಾಧನೆಗಾಗಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ರವರು ಶ್ರೀಮಠದ ರಾಷ್ಟ್ರೀಯ ಚಲನಚಿತ್ರೋತ್ಸವ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾಗಿ ಅವರನ್ನು ಗೌರವದ ಸನ್ಮಾನ ಮಾಡುವ ಮೂಲಕ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರಿಸಲಾಯಿತು. ಅದೇ ರೀತಿ ರಂಗಭೂಮಿ ಕಲಾವಿದೆ ಹಾಗೂ ಚಲನಚಿತ್ರ ಹಾಗೂ ಕಿರುತೆರೆಯ ನಟಿಯಾದ ಶ್ರೀಮತಿ ಮಾಲತಿ ಸುಧೀರ್ ಅವರಿಗೂ ಸಹ ಶ್ರೀ ಸಿದ್ದಶ್ರೀ ರಾಜ್ಯ ಪ್ರಶಸ್ತಿ ಸಮಾರಂಭ ಮಾಡುವ ಮೂಲಕ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್, ಶ್ರೀಮತಿ ಮಾಲತಿ ಸುಧೀರ್ ಅವರು ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ದರ್ಶನ ಆಶೀರ್ವಾದ ಪಡೆದರು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಇಪ್ಪತ್ತೆಂಟು ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿತು. ನಾಡಿನ ನೆಲ ಜಲ ಸಂರಕ್ಷಣೆಗೆ ಮುಂದಾದ ಚಲನಚಿತ್ರ ಗೀತೆಗಳು ಹಾಗೂ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರುವ ಚಲನಚಿತ್ರಗಳು ನಿನ್ನೆ ದಿನ ಅದ್ದೂರಿಯಾಗಿ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ಪರಮಪೂಜ್ಯ ಶ್ರೀಗಳಿಂದ ನೆರವೇರಿತು. ಅದೇ ರೀತಿ ಇಂದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಿರಂತರ ದಾಸೋಹಕ್ಕೆ ದೇಣಿಗೆ ನೀಡಿದ ಗಣ್ಯರಿಗೆ, ವಿವಿಧ ರೀತಿಯ ಸಾಧನೆಗೈದ ಸಾಧಕರಿಗೆ, ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ, ಶ್ರೀ ಸಿದ್ದಶ್ರೀ ಉತ್ಸವದ ಸೇವಾ ಸಮಿತಿಯ ಎಲ್ಲ ಭಕ್ತರಿಗೆ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ, ದಾಸೋಹ ಸಮಿತಿಯಲ್ಲಿ ಭಾಗವಹಿಸಿದ ಎಲ್ಲ ಅಡುಗೆಯನ್ನು ತಯಾರಿಸಿ ಪ್ರಸಾದವನ್ನು ಉಣಬಡಿಸಿದ ಎಲ್ಲ ಶ್ರೀಮಠದ ಕಾರ್ಯಕರ್ತರಿಗೆ, ಸಲಹಾ ಸಮಿತಿ, ಸ್ವಚ್ಛತಾ ಸಮಿತಿ ಹಾಗೂ ವಿವಿಧ ಗಣ್ಯಮಾನ್ಯರಿಗೆ ಇಂದು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ನೆರವೇರಲಿದೆ. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ, prajapower Tv.
ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಅಧಿಕೃತವಾಗಿ ಈ ವೇದಿಕೆ ಮೂಲಕ ಚಾಲನೆ ಪಡ್ಕೊಳ್ತಾ ಇದೆ. ಮೂರು ದಿನಗಳ ಉತ್ಸವ ಸಿದ್ದನಕೊಳ ಈ ಭಾಗದ ಜನರ ಸೌಂಡು ಎಲ್ಲಿ ತನಕ ಕೇಳ.
ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಗ್ರಂಥ ಷಡಕ್ಷರ ಪೊನ್ನ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳ ರಾಣಿದ ನಾಡಿ ಡಂಕನ ಜಕನರ ನೆಚ್ಚಿದ ವೀರ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಜನಕನ ಓದುವ ದೊರೆಗಳ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳನೆ ನಡೆಯುತ್ತಲಿರಲಿ ತಂದೆ ಕಾರ್ಯವ ಬಿಡಲೆಂದು. ರಾಜ್ಯಗಳುಳಿಸಲಿ ರಾಜ್ಯಗಳೊಳಿಯಲಿ ಹಾರಲಿ ಗದ್ದಿಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತುಳುವುದನ್ನು ಬಿಡುವುದೇ ಇಲ್ಲ, ಕಿತ್ತುಳುವುದನ್ನು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿ.
ಸ್ವಾಗತ. ವಿಷ್ಣುವರ್ಧನ್ ಅವರ ಮುದ್ದಿನ ಮಗಳು ಕೀರ್ತಿ ಮೇಡಮ್ ಕೂಡ ಬಂದಿದ್ದಾರೆ. ವಿಷ್ಣುವರ್ಧನ್ ಅವರ ಮಗಳು ಪ್ರಿಯಾ ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ಅವ್ರನ್ನ ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ಇದ್ವಿ. ನೋಡ್ರಿ, ಎಷ್ಟು ಖುಷಿ ಆಗುತ್ತೆ. ಹಾ, ಬೆಂಗಳೂರಿನಿಂದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ಕರೆದ್ರು, ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ, ಬಂದು ಪ್ರಶಸ್ತಿ ಸ್ವೀ ಮದುವೆ ಆಗ್ತಿರೋರು ಯಾರಿದ್ದೀರಾ? ಹ್ಯಾಂಡ್ ರೈಸ್ ಮಾಡಿ. ಪ್ರಿಯಾ ಅವ್ರನ್ನ ಎಷ್ಟು ಜನ ನೋಡಿದೀರಾ ಸೋಷಿಯಲ್ ಮೀಡಿಯಾದಲ್ಲಿ? ಝೂಮ್ ಮಾಡಿ. ಓಕೆ, ಇಷ್ಟಪಟ್ಟು ನೋಡಿದೀರಾ? ಇಷ್ಟಪಟ್ಟು ನೋಡಿದೀರಾ? ಕೆಲವರು ಬೈಕೊಂಡು ಇರ್ತೀರಾ, ನೋ ಪ್ರಾಬ್ಲಮ್, ಅದೆಲ್ಲ ತಗೊಳ್ತಾ ಇರ್ತೀವಿ ನಾವಲ್ವಾ? ಓಕೆ, ಪ್ರೀತಿಯಿಂದ welcome ಮಾಡ್ಕೊಳ್ತಾ ಇದೀವಿ ಪ್ರಿಯಾ ಸೌದಿ ಅವರು.
ಗಜವದನ ಬೇಡುವೆ, ಗಜವದನ ಬೇಡುವೆ.
ಸ್ವಲ್ಪ ಹಿಂದಕ್ಕೆ ಸರಿ, ಸ್ವಲ್ಪ ವೈಡ್ ವೈಡ್.
ಅಬ್ದುಲ್ ಸರ್, ಮಲಿಕ್ ಸರ್, ಅನಂತ ಅನಂತ ಧನ್ಯವಾದ. ಪಾಪ ಜಾತ್ರೆಗೆ ಒಂದು ಲಾರಿ ಗಟ್ಟಲೆ ನೀವು ತರಕಾರಿನ ಕಳಿಸ್ತೀರಾ. ಅಷ್ಟರ ಮಟ್ಟಿಗೆ ನಿಮ್ಮ ಅಭಿಮಾನ, ಪ್ರೀತಿ ಪರಾಕಾಷ್ಠೆಯನ್ನ ಈ ಆಶೀರ್ವಾದ ಇರಬೇಕು ಅಂತಾರೆ. ಮೋಸ್ಟ್ಲಿ ಆ ಗುರುವಿನ ಸ್ಥಾನದಲ್ಲಿ ನಿಂತು ನಮ್ಮ ನಿಮ್ಮೆಲ್ಲರನ್ನ ಸಲು ಸಲಹುತ್ತಿರುವಂತಹ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ. ಭಕ್ತಾದಿಗಳಿಂದ ಒಂದು ಪ್ರೀತಿಯ ಸನ್ಮಾನ ಶ್ರೀಗಳಿಗೆ.
ಗುರುಗಳ ಹಂಗೆ ಕೂತ್ಕೊಂಡ್ಬಿಡಿ. ಮಲ್ಲಿಕ್ ಸರ್ ಮಲ್ಲಿಕ್ ಸರ್ ಕೂಡ ನಿಮ್ಗೊಂದು ಚಿಕ್ಕ ಸನ್ಮಾನ ಮಾಡಬೇಕು ಅಂತ.
ನೋಡುವಂತ ಸಾಧಕರು ಒಂದು ಕಡೆ, ಇನ್ನೊಂದು ಕಡೆ ಇನ್ನೊಬ್ಬರ ಕನಸಿನ ಜೊತೆಯಾಗಿ ಅವರ ಕನಸನ್ನ ನನಸು ಮಾಡಿ ಅದರಲ್ಲಿ ಖುಷಿ ಪಡುವಂತಹ ಮಂದಿ ಇನ್ನೊಂದು ಕಡೆ. ಇವತ್ತಿನ ನಮ್ಮ ಸಾಧಕರು ಎರಡನ್ನೂ ಮಾಡಿದವರು. ವೈಯಕ್ತಿಕವಾಗಿ ತಮ್ಮ ಬೃಹತ್ ಸಾಧನೆಯ ಜೊತೆಗೆ ಮತ್ತು
ಕುಮಾರ ಮಹಾಸ್ವಾಮಿಗಳ ಪಾದಾರೊಂದಿಗೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಮಾರಂಭದ ವೇದಿಕೆ ಮೇಲೆ ಅತಿಥಿಗಳಾಗಿ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ, ಈ ರಾಷ್ಟ್ರೀಯ.
ಎಲ್ಲರನ್ನು ಕೆಳಗೆ ಇಳಿಸ್ತೀನಿ ನಾನು, ಇದು ಮಾತ್ರ ಸತ್ಯ. ನಿಜಾನಂದ್ರೆ ಕರೆಕ್ಟಾ? ಅವ್ರಿಬ್ಬರೇ ಇರ್ಬೇಕಿಲ್ಲ, ಎಲ್ಲರೂ ಕೆಳಗೆ ಕುಂತ್ಬಿಡ್ಲಿ. ಅದ್ರ ಇದ್ರದ ಮರ್ಯಾದೆನೇ ಹೋಗ್ಬಿಡುತ್ತಿಲ್ಲ ಅಂದ್ರೆ. ಓಕೆ, ಸ್ಟಾರ್ಟ್ ಮಾಡು.
ಇನ್ನೊಂದು ಐದಾರು ನಿಮಿಷದಲ್ಲಿ ನನ್ನ ಮಾತು ಮುಗಿಸ್ತೇನೆ. ಬೆಂಗಳೂರು ನಗರದಿಂದ ಈ ಒಂದು ವೇದಿಕೆಗೆ ತಾಯಿಯವರು ನಮ್ಮ ಕನ್ನಡ ಚಲನಚಿತ್ರರಂಗ ಅಷ್ಟೇ ಅಲ್ಲ, ಪಂಚಭಾಷೆಯ ನಟಿ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಧರ್ಮಪತ್ನಿ.
ನೋಡಿ, ನಮ್ಮ ಭಕ್ತರು ಹೆಂಗದಾರ ಅಂದ್ರ, ನೀನ್ ಹೆಲಿಕಾಪ್ಟರ್ ಮುಖಾಂತರ ಹೂ ಹಾಕಿದ್ರ ನಿನ್ಗ ಹೂ ಹಾಕ್ತಾರ ಅಂದ್ರೆ ಎಷ್ಟ್ರ ಮಟ್ಟಿಗೆ ಅವ್ರು ಇದಿರ್ಬೇಕು ಹೇಳ ನಮ್ಮ ಭಕ್ತರು.
ಇಲ್ಲಿ
ಹಾ ನೋಡ, ಹೂವಿನ ಸುರಿಮಳೆನೇ ಸುರಿತಾರ.
ಗುರುಗಳ ನಾಳೆ ಹೂವೆಲ್ಲ ನಡೆಸ್ಬಿಡ್ತಾರೆ. ನಾಳೆ ದಿನ ಹೂವಲ್ಲೇ ನಡೆಸ್ತಾರೆ ಶಾಸಕರನ್ನ, ಹಂಗಾಗ್ಲಿ ಅಂತ.
ಹಾ ನೋಡ, ಬಹಳ ಅದ್ಭುತವಾದ ಅದ್ದೂರಿಯಾಗಿ ಸನ್ಮಾನ ಆಗೈತೆ ಅಂತ ಮಿನಿಸ್ಟರ್ ಅಕ್ಕ ನಿಮ್ಮ ಸುಧೀರ್ ಅಮ್ಮರ ಜೊತೆಗೆ ನಿಮಗ ಸನ್ಮಾನ ಮಾಡ್ತಾನ ಅಂದ್ರೆ ಎಷ್ಟ್ ಪುಣ್ಯ ಮಾಡ. ಹಾ, ಭಗವಾನ್ ದಿಯತು ಚಪ್ಪರ್ ಪಾರ್ಕೆ ದೇಗ, ಚಪ್ಪರ್ ಫಾರ್ಕೆ ದೇಗ ಅಂತಾರಲ್ಲ, ಇದ ನೋಡ್ತಮ್ಮ. ಹಾಕ್ ಹಾಕ ಹಾಕ್ಲಿ, ಬಡ ಬಡ ಏಟತ್ ಮಾಡ್ತೀವಿ ಮಗ. ತಗೋ ನೋಡಿ ಕೊಟ್ರಿ ಇವ್ರದೊಂದು ಕೊಡು ಮೂಮೆಂಟ್. ತುಂಬ ಬಡ ಬಡ ತರ ತಡಿ, ಸ್ವಲ್ಪ ದೇವ್ರ ಹೊರ ಕೊಟ್ಟರು ಪೂಜಾರಿ ಹೊರ ಕೊಡೋದು ಒಳಗ.
ನೋಡುವಂತ ಸಾಧಕರು ಒಂದು ಕಡೆ, ಇನ್ನೊಂದು ಕಡೆ ಇನ್ನೊಬ್ಬರ ಕನಸಿನ ಜೊತೆಯಾಗಿ ಅವರ ಕನಸನ್ನ ನನಸು ಮಾಡಿ ಅದರಲ್ಲಿ ಖುಷಿ ಪಡುವಂತಹ ಮಂದಿ ಇನ್ನೊಂದು ಕಡೆ. ಇವತ್ತಿನ ನಮ್ಮ ಸಾಧಕರು ಎರಡನ್ನೂ ಮಾಡಿದವರು. ವೈಯಕ್ತಿಕವಾಗಿ.
ನಾಮಾಮೃತ ತುಂಬಿ ಮನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನದಲ್ಲಿ.
ಮನದಲ್ಲಿ ನಿಮ್ಮ ನೆನೆಹು ತುಂಬಿ, ಮನದಲ್ಲಿ ನಿಮ್ಮ ನೆನೆಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ನಿಮ್ಮ ಚರಣ ಕಮಲ ದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ. ಅರ್ಧ ದಿನ ಇಲ್ಲಿ, ಅರ್ಧ ಅರ್ಧ ಹೀಗೆ ಒಂದೇ ಕಡೆ ಅಂದರೆ ಬೇರೆ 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 ಲ್ಯಾಂಗ್ವೇಜಸ್ ಮಾತಾಡಿ. ಸೊ ಆ ಮರು ಇಲ್ಲ ಅಂದರೆ ಇವಾಗ ಕನ್ನಡದಲ್ಲಿ ಒಂದು ಸೀನ್ ಮಾಡ್ತೀವಿ ಅಂದರೆ ನೆಕ್ಸ್ಟ್ ತೆಲುಗುನಲ್ಲಿರುತ್ತೆ, ನೆಕ್ಸ್ಟ್ ತಮಿಳಲ್ಲಿರುತ್ತೆ. ಹೀಗಿರಬೇಕಾದ್ರೆ ನಾನು ಇದನ್ನು ಜ್ಞಾಪಕದಲ್ಲಿ ಇಟ್ಕೊಂಡ್ರೆ ಅದನ್ನು ನಾನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಯಾವ ಡೈಲಾಗನ್ನೇ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಅಭ್ಯಾಸ ಇಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು ನನ್ನನ್ನು, ದಯವಿಟ್ಟು ದಯವಿಟ್ಟು.
ಪರವಾಗಿಲ್ಲ ಅಮ್ಮ, ನೀವು ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದು ಬಿಟ್ಟಿದ್ದೀರಿ. ಅಷ್ಟು ಪಾತ್ರಗಳಲ್ಲಿ ಈ ಕ್ಷಣಕ್ಕೂ ಜೀವಂತವಾಗಿದ್ರಿ, ಎಲ್ಲರೂ ಕೂಡ ಜೀವಿಸ್ತಿದ್ದಾರೆ, ಅದು ಬಹಳ ಹೆಮ್ಮೆ. Anyway, thank you so much madam. And
ಇದು ದೇವರ ಆಶೀರ್ವಾದ, ನಿಮ್ಮ ಪ್ರೀತಿ, ಅಭಿಮಾನ. ಇದಕ್ಕೆ ನಾನು ಎಲ್ಲರಿಗೂ ಚಿರಋಣಿ. ಈ ಒಂದು ಪ್ರಶಸ್ತಿ ನಮ್ಮ ಯಜಮಾನರಿಗೆ, ವಿಷ್ಣುವರ್ಧನ್ ಅವರಿಗೆ ಸೇರಬೇಕಾದದ್ದು ಅಷ್ಟೆ. ರೂಪದಲ್ಲಿ ನಾನು, ದೇಹದಲ್ಲಿ ಅವರೇ.
ಅವ್ರಿಗೊಂದು ಇದನ್ನ
ಸೊ ಹಾಗಾಗಿ ಇದು ಅವರಿಗೆ ಅರ್ಪಿತ.
ಅಲ್ಲ ಇವ್ರದ ಹಾ
ನಮಸ್ತೆ.
ಭಾಷಣ ಮಾಡ್ಲಾ, ಡೈಲಾಗ್ ಹೇಳ, ನೀವೇ ನಿರ್ಣಯ ತಗೊಳ್ರಿ.
ಪೊಲೀಸ್ ಬಾ ಅಂದ್ರೆ ಈ ಪೊಲೀಸ್ ಬರ್ತಾನ ಮಗ ಅಂತ ಪೊಲೀಸ್ ಲೇ.
ನಗೋದಿಲ್ಲ, ಎಲ್ಲಿ ಜನ ನಗೋದಿಲ್ವೋ ಅಲ್ಲೋ ಆರೋಗ್ಯ ಇರೋದಿಲ್ಲ ಅಂತ ಹೇಳ್ತಾರೆ. ಹಂಗೆ ನಮ್ಮ ಸಿದ್ ಸಿದ್ಧಗಂಗಾ ಸಿದ್ಧಗೊಳ್ಳ ಮಠದ ಸ್ವಾಮಿಗಳು ಎಷ್ಟು ನಗಿಸ್ತಾರೆ ಅಂದ್ರೆ, ನಾನು ಸ್ವಾಮಿನೇ ಅಲ್ಲ, ನಾನು ನಿಮ್ಮವನು, ನಾನು ನಿಮ್ಮವನು, ನಾನು ನಿಮ್ಮವನು ಅಂತ ಹೇಳ್ತಾರೆ. ಸೊ ಅವರ ದೊಡ್ಡ ಅವರ ಒಂದು ದೊಡ್ಡ ಹಿರಿತನ, ದೊಡ್ಡತನ ಇದೆಲ್ಲ ನನಗೆ ಬಹಳ ಇಷ್ಟ ಆಗುತ್ತೆ. ನಾನು ಅವ್ರ ಫ್ಯಾನ್ ಆಗಿದ್ದೀನಿ. <laughs> ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಆದರಣೀಯ ಮುಖ್ಯ ಶಾಸಕರೇ ಹಾಗೂ ಇವತ್ತು ಸಿದ್ದನಕೊಳ್ಳಕ್ಕೆ ಬಂದಿರುವಂತಹ ಭಾರತಿಯಮ್ಮ ಅವರ ಕುಟುಂಬದವರೇ, ಕಲೆ ಹೃತ್ಪೂರ್ವಕವಾದ ಅಭಿನಂದನೆ. ಇಷ್ಟು ದೂರ ಸ್ವಾಮಿಗಳು ನಮ್ಮನ್ನು ಕರೆಸಿ ಸನ್ಮಾನ ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು, ಯಾವ ರೀತಿ ನಾವು ಅವರಿಗೆ ಸ ಏನ್ ಹೇಳಬೇಕು ಅಂತ ಮಾತುಗಳೇ ಒಂದೊಂದ್ಸರಿ ಬರೋದಿಲ್ಲ. ಸೊ ಗುರುಗಳೇ, ಸದಾ ನಿಮ್ಮ ಆಶೀರ್ವಾದ ನಮಗಿರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಅವ್ರ ಆಶೀರ್ವಾದಕ್ಕಿಂತ ಅವ್ರು ಬೈತಾ ಇರ್ತಾರೆ, ಅದು ಬಹಳ ಖುಷಿ ಆಗುತ್ತೆ. ಏಕೆಂದ್ರೆ ಅಂಬರೀಷಣ್ಣ ಯಾರಾದ್ರೂ ಅವ್ರ ಹಳ್ಳಿ ಕಡೆಯಿಂದ, ಮಂಡ್ಯ ಕಡೆಯಿಂದ ಬಂದವರು, ಏನಣ್ಣ ನಾನು ಬಂದಿದ್ದೀನಿ ಅಂತಂದ್ರು, ಇರ್ಲಿ ಹೇಳೋ ಅಂತ, ಅಯ್ಯೋ ಅಂಬರೀಷ್ ಅಣ್ಣ ಬೇಕ್ರಿ ನಮಗೆ, ಏಯ್ ನನ್ನ ಮಗನೇ ನಾನೇ ಅಂಬರೀಷ್ ಅಂತ, ಹಾ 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 ನೀವೇ ಅಂಬರೀಷ್ ನೀವೇ ಅಂಬರೀಷ್ ಅಂತ ಮಾತಾಡ್ತಿದ್ರು. ಅವ್ರಿಗೆ ಬೈದ್ರೇನೆ ಜನಗಳಿಗೆ ಅಂಬರೀಷ್ ಅಣ್ಣ ಅಂತಿದ್ರು. ಹಾಗೆ ನಮ್ಮ ಮಠದ ಸ್ವಾಮಿಗಳು ಬೈದ್ರೇನೆ ಅವ್ರ ಆಶೀರ್ವಾದ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ನಾನು ಹೆಮ್ಮೆ ಪಡ್ತೀನಿ. ನಾನು ಕೂಡ ಹೆಮ್ಮೆ ಪಡ್ತೀನಿ. ಅವ್ರು ಬೈತಾ ಇದ್ರೆ ನಂಗೆ ಭಾರಿ ಖುಷಿ ಆಗುತ್ತೆ. ಮುಂದಿನ ವರ್ಷ ಸಾಧ್ಯ ಆದ್ರೆ ತರುಣ್ ಸುಧೀರ್ ಇಲ್ಲಿಗೆ ಬರುವಂತ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ತರುಣ್ ಸುಧೀರು ಸೋನಲು ಇಬ್ರು ಬರ್ಲಿ, ಇಬ್ರು ಬಂದು ಗುರುಗಳ ಆಶೀರ್ವಾದ ಪಡೀಲಿ. ಸುಧೀರ್ ಅವರ ಸಿಂಧೂರ ಲಕ್ಷ್ಮಣ ನಾಟಕದೊಂದು ಡೈಲಾಗ್ ಹೇಳಿ ಮಾತು ಮುಗಿಸ್ತೀನಿ. ಅದು.
ಪರಂಪರೆ ಏನಂದ್ರೆ, ಯಾರ ಪ್ರಶಸ್ತಿ ಪುರಸ್ಕೃತರಿರ್ತಾರೆ ಹೆಣ್ಮಕ್ಳು, ಅವರಿಗೆ ಇಳಕಲ್ ಸಾರಿ ಕೊಡುವಂತ ಪರಂಪರೆ ಇದೆ. ಆ ಪರಂಪರೆಯನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇಳಕಲ್ ಸಾರಿ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತ ಒಂದು ಸಾರಿ. ನಮ್ಮ ಸೂಡಿ ಬ್ರದರ್ಸ್ ಅಂತ ಒಂದು ಅವ್ರದ್ದು ಅಂಗಡಿ ಇದೆ. ಪ್ರತಿ ವರ್ಷ ಅವರು ಎರಡು ಸೀರೆಗಳನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಪ್ರಶಸ್ತಿ ಪುರಸ್ಕೃತರಿಗೆ ಮಾತ್ರ. ಇವರು ಐವತ್ತು ಸಾವಿರ ರೂಪಾಯಿ ನಗದು ಇದೆ. ಇದು ನಮ್ದಲ್ಲ, ಭಕ್ತರದ್ದು, ಅವ್ರು ಕೊಟ್ಟಿದ್ದಾರೆ. ಏನ್ ನಮ್ದಲ್ಲ, ಅಲ್ಲ ಅಲ್ಲ, ಅವರ ಆಶೀರ್ವಾದ. ಈ ಮಠ ಹೆಂಗಿದೆ ಅಂದ್ರೆ ಭಕ್ತರಲ್ಲಿ ದೇವರನ್ನ ಕಾಣೋ ಮಠ. ಹಂಗಾಗಿ ಅವರ ಆಶೀರ್ವಾದ ಇದು, ಭಕ್ತರೇ ಆಶೀರ್ವಾದ ಮಾಡಿಕೊಟ್ಟಿರುವಂಥದ್ದು. ಇದು ನಿಮಗೆ ಒಳ್ಳೇದಾಗ್ಲಿ, ಐವತ್ತು ಕೋಟಿ ಆಗಲಿ. <laughs> ಮುಂದಿನ ಸರಿ ತರುಣ್ ಕರ್ಕೊಂಬರ್ಬೇಕು ಪಕ್ಕ. ತರುಣ್ ಸುಧೀರ್ ಅವ್ರು ಬರ್ತಾರೆ ನೋಡಪ್ಪ ಮುಂದಿನ ವರ್ಷ. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಯಾರವರು? ಏ.
ಶಿವಕುಮಾರ್ ಸ್ವಾಮಿಗಳ ಪಾದಗಳಿಗೆ ನಮಸ್ಕಾರ ಮಾಡಿ, ಇಲ್ಲಿ ನೆರೆದಿರೋ ಎಲ್ಲ ಹಿರಿಯರು, ಕಿರಿಯರು, ಅಭಿಮಾನಿಗಳು ಅಷ್ಟು ಜನ ಸೇರಿರೋದು ನಮ್ಮ ಪುಣ್ಯ. ಬಹಳ ಸಂತೋಷ ಆಗ್ತಾ ಇದೆ. ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ ನನಗೆ. ಮನಸ್ಸು ತುಂಬಿ ಬಂದಾಗ ಮಾತುಗಳು ಬರಲ್ಲ. ಶಿವಕುಮಾರ್ ಸ್ವಾಮಿಗಳು ಹೇಳ್ತಿದ್ರು, ಈ ಸ್ಟೇಜ್ ಮೇಲೆ ಬಂದರೆ ಮಾತುಗಳು ತಾನಾಗೆ ಬರುತ್ತೆ ಅಂತ. ನಾನು ಪ್ರಯತ್ನ ಪಡ್ತಿದ್ದೀನಿ, ಬರ್ತಿಲ್ವಲ್ಲ ಸ್ವಾಮಿಗಳೇ. ನಿಮ್ಮನ್ನೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತಿದೆ ಅಂದರೆ, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶಿವಕುಮಾರ್ ಸ್ವಾಮಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಯಾಕಂದರೆ ಇಂಥ ಒಂದು ಸಂದರ್ಭದಲ್ಲಿ ನಾವು ಬರದೆ ಹೋದರೆ ನಿಮ್ಮನ್ನೆಲ್ಲ ನೋಡೋ ಒಂದು ಅವಕಾಶ ನಮಗೆ ಸಿಗಲ್ಲ. ಶಿವಕುಮಾರ್ ಸ್ವಾಮೀಜಿಗಳಿಗೆ ಕಲಾವಿದರ ಮೇಲೆ, ಕಲೆ ಬಗ್ಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ಇವತ್ತು ಅವ್ರಿಗೆ ನಾ ಕೇಳಿದೆ. ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ತೊಂದರೆ ಆಗಿದೆ ಅಂತ. ಅಂಥದ್ರಲ್ಲೂ ಇಂಥ ಒಂದು ಜಾತ್ರೆ ಸಮಾರಂಭನ ಮಾಡ್ತಿದ್ದಾರೆ ಅಂದರೆ ಆ ದೇವರ ಪ್ರೇರಣೆ ಇಲ್ಲದೆ ಯಾವುದೂ ನಡೆಯಲ್ಲ. ಆ ದೇವರ ಆಶೀರ್ವಾದ ನಮ್ಮೆಲ್ರಿಗೂ ಇದೆ. ಆ ಒಂದು ಶಕ್ತಿನೇ ಶಿವಕುಮಾರ್ ಸ್ವಾಮೀಜಿಯವರು. ಇನ್ನೇನು ಹೇಳೋದು, ನೀವು ಹೇಳಬೇಕು, ನಾನು ಕೇಳಬೇಕಷ್ಟೆ. ನನಗೆ ಮಾತಾಡಿ ಅಭ್ಯಾಸ ಅಲ್ಲ. ಯಾರಾದರೂ ಡೈಲಾಗ್ ಬರೆದು ಕೊಟ್ಟರೆ ನಾನು ಮಾತಾಡಿ ಹೋಗ್ಬಿಡ್ತೀನಿ ಅಷ್ಟೇ. ನನಗೆ ಮಾತಾಡೋದ್ರೆ ನನಗೆ ಈ ಸ್ಟೇಜ್ ಅಂದರೆ ನನಗೆ ಸ್ವಲ್ಪ ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಬರಲ್ಲ. ಅಲ್ಲಿ ಕೂತ್ಕೊಂಡ್ರೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಆ ಥರ ಒಂದು ಸ್ವಭಾವ ನಂದು. ಇದ್ರೂ ಈ ದಿನ ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋಂಥ ಒಂದು ಸಂದರ್ಭ. ಆಮೇಲೆ ಈ ದಿನ ನಮ್ಮ ಮಾಲತಿಯವರು ಇರೋದ್ರಿಂದ ಅವ್ರ ಜೊತೆಲಿ ಇರೋದು ಬಹಳ ಸಂತೋಷ ಆಯಿತು ಇವತ್ತು. ಇನ್ನೇನಿಲ್ಲ ಸ್ವಾಮಿಗಳೇ, ಅಷ್ಟೇ. ಒಂದು ಒಂದು ವಚನ ಹಾಡ್ತೀನಿ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ಮೂರುತಿ ತುಂಬಿ.
ಅವ್ರ ತಂಗಿನ ದೇವದಾಸಿ ಮಾಡಬೇಕು ಅಂತ ನಿರ್ಣಯ ಮಾಡ್ತಾರೆ. ಆಗ ಆ ತಾಯಿಯ ಹೃದಯದಲ್ಲಿ ಗೊಂದಲ ಹೇಗಾಗುತ್ತೆ, ಮಗನ್ನ ಹ್ಯಾಂಗ್ ಮಾಡ್ತಾರೆ, ಮಗಳನ್ನ ದೇವದಾಸಿ ಮಾಡ್ತಾರೆ ಅಂದಾಗ ಆ ತಾಯಿ ಹೆಂಗೆ ನೋವು ಪಡ್ತಾಳೆ ಅನ್ನೋದನ್ನ ಸುಧೀರ್ ಅವರು ಲಕ್ಷ್ಮಣ ಪಾಠ ಮಾಡುವಾಗ ನಾನು ಅವ್ರ ತಾಯಿ ಪಾಠ ಮಾಡ್ತಾ ಇದ್ದೆ. ಸೊ ಅದರದ್ದೇ ಒಂದು ಡೈಲಾಗ್ ಹೇಳ್ತೀನಿ. ಅಯ್ಯೋ ದೇವರೇ, ಯಾವ ಜನ್ಮದಲ್ಲಿ ತಾಯಿ ಮಕ್ಕಳನ್ನು ಅಗಲಿಸಿದ್ದೇನೆಂದು ಈ ಜನ್ಮದಲ್ಲಿ ನನಗಿಂತ ಹೀನ ಸ್ಥಿತಿಯನ್ನು ತಂದೊಡ್ಡಿದೆ. ಹುಟ್ಟಿದಾಗಿನಿಂದಲೂ ಕಷ್ಟ ಕಣ್ಣೀರುಗಳು ಸಾಲು ಸವಾಲುಗಳನ್ನು ಎದುರಿಸುತ್ತಾ ಬಂದ ನಮ್ಮಂತ ಕೆಳವರ್ಗದ ಜನರಿಗೆ ದೇವರಿದ್ದ ಬಳುವಳಿ ನ್ಯಾಯ ನೀತಿ ಧರ್ಮ ಅಂತ ಹೋರಾಡುತ್ತಿರೋ ನನ್ನ ಮಗ ಬ್ರಿಟಿಷರ ಕಣ್ಣಲ್ಲಿ ಅಪರಾಧಿಯೇ? ನನ್ನ ಮಗಳ ರೂಪ ಯೌವನ ಸ್ಮಶಾನಕ್ಕೆ ಹೊರಟ ಶವದ ಸಿಂಗಾರಿನ ಹೂವಿನಂತೆ ಆಹುತಿಯಾಗುವುದನ್ನು ಕಂಡು ನಾನು ಸುಮ್ಮನಿರಬೇಕೆ? ಇಲ್ಲ ಇಲ್ಲ, ಇದನ್ನು ಎದುರಿಸಲೇಬೇಕು, ಇದನ್ನು ಎದುರಿಸಲೇಬೇಕೆಂದು ಧೀರ ನಿರ್ಧಾರ ಕೈಗೊಂಡ ನನ್ನ ಮಗ ನನಗಂದ ಮಾತು, ಹೌದು ಲಕ್ಷ್ಮಣ, ನಿನ್ನ ಧೀರ ನಿರ್ಧಾರಕ್ಕೆ ಗೆಲುವಾಗಲಿ. ನನ್ನವರ ಉಸಿರು ಒಂದಾಗಿ ಈ ಭೂಮಿ ಮೊಸಳೆಯಾಗಿ ಅಗ್ನಿ ಪರ್ವತ ಸಿಡಿಯಲಿ, ಹೋರಾಟ ನಡೆಯಲಿ, ಪ್ರಸಂಗವಿದ್ದರೆ ರಕ್ತ ಕೂಡ ಹರಿಯಲಿ. ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಗೆಲುವಾಗಲಿ. ಲಕ್ಷ್ಮಣ.
ಒಂದು ಪುರಸ್ಕಾರ ಸನ್ಮಾನ ನಮ್ಮ ಶಾಸಕರಾದಂಥ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು.